ಬಿ ಎಸ್ ವೈಗೆ ಕೆಲ ಶಾಸಕರು ಹಣ ನೀಡಿದ್ರು ಅನ್ನೋದು ಕೂಡ ಈ ಡೈರಿಯಲ್ಲಿ ಉಲ್ಲೇಖ ಆಗಿದೆ ಕಾಂಗ್ರೆಸ್ನವರ ಪ್ರಕಾರ. ಹಾಗಿದ್ರೆ ಬಿ ಎಸ್ ವೈಗೆ ಯಾರ್ಯಾರು ಎಷ್ಟೆಷ್ಟು ಹಣ ಕೊಟ್ಟಿದ್ರು ಅಂತ ಡೈರಿಯಲ್ಲಿ ಉಲ್ಲೇಖಿಸಲಾಗಿದೆ. Yes, according to Congress B S ವೈಗೆ ಹಣ ಕೊಟ್ಟವರು ಇವರೇನಾ? ಅಂದರೆ ದೊರೆಸ್ವಾಮಿ ನೂರು ಕೋಟಿ ರೂಪಾಯಿ ಕೊಟ್ಟಿದ್ದಾರಂತೆ, ಪ್ರೇರಣಾ ಟ್ರಸ್ಟ್ ವತಿಯಿಂದ ಐನೂರು ಕೋಟಿ ರೂಪಾಯಿ ಸಿಕ್ಕಿದೆಯಂತೆ, ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರಿಂದ ನೂರ ಐವತ್ತು ಕೋಟಿ ರೂಪಾಯಿ ಸಿಕ್ಕಿದೆಯಂತೆ, ನಂದೀಶ್ ರೆಡ್ಡಿ ಅವರಿಂದ ಹತ್ತು ಕೋಟಿ, ಎಂ ಚಂದ್ರಪ್ಪ ಅವರಿಂದ ಹತ್ತು ಕೋಟಿ ಬಿ ಎಸ್ ವೈಗೆ ಹಣ ಸಂದಾಯ ಮಾಡಿದ್ದಾರಾ? ಅಪ್ಪಚ್ಚು ರಂಜನ್ ಐದು ಕೋಟಿ ಅಂತೆ, ಬಸವರಾಜ ಬೊಮ್ಮಾಯಿ ಐವತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರಂತೆ. ಇದು ಡೈರಿಯಲ್ಲಿ ಉಲ್ಲೇಖ ಮಾಡಲಾಗಿದೆ ಅನ್ನೋದು ಕಾಂಗ್ರೆಸ್ನವರ ಮಾತು. ಕೃಷ್ಣ ಪಾಲೇಮಾರ್ ಹತ್ತು ಕೋಟಿ ರೂಪಾಯಿ, ಸಿ ಸಿ ಪಾಟೀಲ್ ಹತ್ತು ಕೋಟಿ ರೂಪಾಯಿ, ಸೊಗಡು ಶಿವಣ್ಣ ಹತ್ತು ಕೋಟಿ ರೂಪಾಯಿ, ಪ್ರಭಾಕರ್ ಕೋರೆ ಐವತ್ತು ಕೋಟಿ ರೂಪಾಯಿ. ಹೀಗೆ ಈ ಕೋಟಿ ಕೋಟಿ ನಂಬರ್ ಅಥವಾ ಆ ಒಂದು ಅಷ್ಟು ಹಣ ಎಲ್ಲಿಂದ ಬಂತು, ಹೇಗೆ ಬಂತು ಅನ್ನೋದ್ರ ಬಗ್ಗೆ ತದನಂತರದಲ್ಲಿ ನಾವು ಚರ್ಚೆ ಮಾಡೋಣ. ಇನ್ನು ಕೃಷ್ಣಯ್ಯ ಶೆಟ್ಟಿ, ಆರ್ ಅಶೋಕ್, ಕೃಷ್ಣಯ್ಯ ಶೆಟ್ಟಿ ಇನ್ನೂರು ಕೋಟಿ ಅಂತೆ, ಆರ್ ಅಶೋಕ್ ಮುನ್ನೂರು ಕೋಟಿ ರೂಪಾಯಿ ಕೊಟ್ಟಿದ್ದಾರಂತೆ, ಬಂಗಾರಪೇಟೆ ನಾರಾಯಣಸ್ವಾಮಿ ಹತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರಂತೆ. ಬಿ ಎಸ್ ವೈಗೆ ಇವರು ಯಾನ್ ಏನು ಕಾರಣಕ್ಕೆ ಸಂದಾಯ ಮಾಡಿರ್ತಾರೆ? ಅರವಿಂದ್ ಲಿಂಬಾವಳಿ ಹತ್ತು ಕೋಟಿ, ಎ ನಾರಾಯಣಸ್ವಾಮಿ ಹತ್ತು ಕೋಟಿ ರೂಪಾಯಿ ಬಿ ಎಸ್ ವೈ ಅವರಿಗೆ ಹಣ ಸಂದಾಯ ಮಾಡಿದ್ದಾರೆ. ಈ ಹಣವನ್ನು ಕೇಂದ್ರದ ನಾಯಕರುಗಳಿಗೆ ಕೊಟ್ಟಿದ್ದಾರೆ. ಇನ್ನು ಉಳಿದಂತೆ ರೇಣುಕಾಚಾರ್ಯ ಐವತ್ತು ಕೋಟಿ, ಸಿ ಎಂ ಉದಾಸಿ ಐನೂರು ಕೋಟಿ ರೂಪಾಯಿ, ಗುರುಪಾದಪ್ಪ ನಾಗಮಾರಪಲ್ಲಿ ನೂರ ಐವತ್ತು ಕೋಟಿ ರೂಪಾಯಿ. ಅಂದರೆ ಅವರ ಅಧಿಕಾರಾವಧಿಯಲ್ಲಿ ಯಾರೆಲ್ಲ ಶಾಸಕರಿದ್ದಾರೋ ಸಚಿವರಿದ್ದಾರೋ, ವೈ ನಾಗರ್ ಬಸವರಾಜಪ್ಪ ನೂರು ಕೋಟಿ ರೂಪಾಯಿ. ಅಂದರೆ ಏನಿದು ಒಂದು ರೂಪಾಯಿ ಎರಡು ರೂಪಾಯಿ ಥರ ಮಾತನಾಡ್ತಾ ಇದ್ದೀವಲ್ಲ ಅಂತ ಅನ್ಸುತ್ತೆ. ಕೆ ಜಿ ಬೋಪಯ್ಯ ಐವತ್ತು ಕೋಟಿ ರೂಪಾಯಿ, ಲೆಹರ್ ಸಿಂಗ್ ಇನ್ನೂರ ಐವತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರಂತೆ. ಇನ್ನು ಆ ಸಂಖ್ಯೆ ಇಷ್ಟರ ಮಟ್ಟಿಗಿದೆ. ಅಂದರೆ ಓವರಾಲ್ ಎಲ್ಲ ಕೌಂಟ್ ಮಾಡಿದ್ರೆ ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಆಗತ್ತೆ ನೋಡ್ರಿ. ಇಷ್ಟನ್ನ ಕೇಂದ್ರ ನಾಯಕರಿಗೆ ಬಿ ಎಸ್ ವೈ ಮೂಲಕ ರವಾನೆ ಆಗಿದೆ ಅನ್ನೋದು ಡೈರಿಯಲ್ಲಿ ಉಲ್ಲೇಖಿಸಲಾಗಿದೆ ಅಂತ ಆರೋಪ ಮಾಡ್ತಾ ಇರುವಂಥ ಕಾಂಗ್ರೆಸ್ ನಾಯಕರ ಮಾತುಗಳು. ಈ ಸಂದ ಯಾವಾಗ ಸ್ವಾಮಿ ಇದಾಗಿದ್ದ ಹಾಗಿದ್ರೆ ಈಗ ಯಾಕೆ ಹಾಗಂದ್ರೆ ನೀವು ಉಲ್ಲೇಖ ಮಾಡಬಾರ್ದು ಅಂತಲ್ಲ, ಕಾರಣ ಏನು, ಉದ್ದೇಶ ಏನು, ಅಥವಾ ನಿಮಗೆ ಇಲ್ಲಿವರೆಗೂ ಅಸಹಾಯಕರಾಗಿದ್ರ, ಹೀಗೆ ಈ ಎಲ್ಲ ಪ್ರಶ್ನೆಗಳು ಬರುತ್ತವೆ. ತದನಂತರದಲ್ಲಿ ಅವ್ರು ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ, ಅಥವಾ ಕೊಟ್ಟಿದ್ರೆ ಏನು ಮಾಡಬೇಕು, ಯಾವ ರೀತಿ ತನಿಖೆ ಆಗಬೇಕು, ಮತ್ತು ಜನ ಈ ಸಂದರ್ಭದಲ್ಲಿ ಇದನ್ನು ಯಾವ ರೀತಿ ಸ್ವೀಕರಿಸ್ತಾರೆ ಅನ್ನೋದನ್ನು ಕೂಡ ನೋಡ್ಬೋದು. ಇನ್ನು ಮತ್ತೊಂದು ವಿಚಾರವನ್ನು ನಾವು ಗಮನಿಸಬೇಕು, ಮತ್ತೊಂದಿಷ್ಟು ಅಂಶಗಳಿದ್ದಾವೆ. ಇನ್ನು ಬೇರೆಯವರಿಂದ ಹಣ ವಸೂಲಿ ಮಾಡಿದಂಥ B S Yeddyurappa B J P ಹಿರಿಯ ನಾಯಕರಿಗೂ ಹಫ್ತಾ ಕೊಟ್ಟಿದ್ದಾರೆ ಅಂತ ಹೇಳಲಾಗಿದೆ. ಹಾಗಾದರೆ ಯಾರ್ಯಾರಿಗೆ ಎಷ್ಟೆಷ್ಟು ಹಣ ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ನಾವು ಒಂದ್ಸಲ ನೋಡ್ಕೊಂಬರೋಣ. ತದನಂತರ ಚರ್ಚೆಯಲ್ಲಿ ಭಾಗಿಯಾಗುವಂಥ ಗಣ್ಯರ ಜೊತೆ ಮಾತನಾಡೋಣ. ಎಲ್ ಕೆ ಅಡ್ವಾಣಿ ಅವರಿಗೆ ಐವತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರಂತೆ, ರಾಜನಾಥ್ ಸಿಂಗ್ ಅವರಿಗೆ ನೂರು ಕೋಟಿ ರೂಪಾಯಿ ಕೊಟ್ಟಿದ್ದಾರಂತೆ, ನಿತಿನ್ ಗಡ್ಕರಿ ಅವರಿಗೆ ನೂರು ಕೋಟಿ, ರಾಜನಾಥ್ ಸಿಂಗ್ ಅವರಿಗೆ ನೂರು ಕೋಟಿ. ಬಿ ಎಸ್ ವೈ ಮೂಲಕ ಇವರಿಗೆ ಇಷ್ಟಿಷ್ಟು ಹಣ ಹೋಗಿದೆ. ಈಗ ಬಿ ಎಸ್ ವೈಗೆ ಹ್ಯಾಕೆ ಸಿಕ್ಕಿದೆ ಅನ್ನೋದನ್ನ ನೋಡ್ತಾ ಇದ್ವಿ, ಯಾರ್ಯಾರು ಕೊಟ್ಟಿದ್ದಾರೆ ಅಂತ ಡೈರಿಯ ಒಂದು ಆಧಾರವಾಗಿ ಇಟ್ಕೊಂಡು ನೋಡೋದಾದರೆ, ಆ ಒಂದು ಆರೋಪದ ಒಂದು ಹಿನ್ನೆಲೆಯಲ್ಲಿ ನೋಡೋದಾದರೆ, ಮುರಳಿ ಮನೋಹರ್ ಜೋಶಿ ಅವರಿಗೆ ನೂರ ಐವತ್ತು ಕೋಟಿ, ಅರುಣ್ ಜೇಟ್ಲಿಗೆ ನೂರ ಐವತ್ತು ಕೋಟಿ, ನಿತಿನ್ ಗಡ್ಕರಿ ಮಗನ ಮದುವೆಗೆ ಹತ್ತು ಕೋಟಿ ರೂಪಾಯಿ ಕೊಡಲಾಗಿದೆಯಂತೆ. ಇನ್ನು ಭಾರತೀಯ ಜನತಾ ಪಕ್ಷದ ಕೇಂದ್ರ ಸಮಿತಿಗೆ ಸಾವಿರ ಕೋಟಿ ರೂಪಾಯಿ. ಇನ್ನು ವಕೀಲರಿಗೂ ಕೂಡ ಕೇಸ್ಗಳ ವಾದ ಪ್ರತಿವಾದಕ್ಕೆ ವಕಾಲತ್ತು ವಹಿಸುವಂಥ ವಕೀಲರಿಗೆ ಐವತ್ತು ಕೋಟಿ ರೂಪಾಯಿ ಕೊಡಲಾಗಿದೆಯಂತೆ. ಓಕೆ, ಅಥವಾ ಇದನ್ನು ಏಕ ಏಕಕಾಲಕ್ಕೆ ಎಲ್ರಿ ಅದು ಹೆಂಗೆ ಕೊಡೋಕ್ಕಾಗತ್ತೆ, ಕೊಡಲ್ಲ ಅಂತ ಭಾರತೀಯ ಜನತಾ ಪಕ್ಷದ ನಾಯಕರು ಹೇಳಿದರೂ ಕೂಡ ಅದು ಹೇಗೆ ಹೇಳ್ತೀರಾ ಅನ್ನೋದ್ರ ಬಗ್ಗೆ ಅವರು ಕೂಡ ಒಂದಿಷ್ಟು ಸ್ಪಷ್ಟನೆ ಕೊಡಬೇಕಾಗತ್ತೆ. ಸಾಮಾನ್ಯವಾಗಿ ಹೇಳ್ತಿರ್ತಾರಲ್ಲ, ಯಾವಾಗಲೂ ಒಂದು ಸಿದ್ಧ ಉತ್ತರ ಕೊಡ್ತಿರ್ತಾರೆ, ಇದೆಲ್ಲ ಯಾರೋ ಮಾಡಿದ ಹುನ್ನಾರ, ಆರೋಪ, ತಿರುಚಲಾಗಿದೆ ನಮ್ಮ ಹೇಳಿಕೆಗಳನ್ನು, ನಮ್ಮ ಮಾತುಗಳನ್ನು, ಹೀಗೆ ಎಲ್ಲ ಅನುಮಾನಗಳು ಕೂಡ ವ್ಯಕ್ತವಾಗ್ತವೆ. ಇನ್ನು ಮಾಜಿ ಸಚಿವ ಜನಾರ್ದನ್ ರೆಡ್ಡಿ ಯಾರ್ಯಾರಿಗೆ ಎಷ್ಟೆಷ್ಟು ಹಣ ಕೊಟ್ಟರು ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಮಾಹಿತಿ ಇದೆಯಂತೆ ಈ ಡೈರಿಯಲ್ಲಿ. ಹಾಗಿದ್ರೆ ಆ ಡೈರಿ ಪ್ರಕಾರ ಜನಾರ್ದನ್ ರೆಡ್ಡಿ ಯಾರ್ಯಾರಿಗೆ ಎಷ್ಟೆಷ್ಟು ಹಣ ಕೊಟ್ಟರು ಅನ್ನೋದನ್ನು ಕೂಡ ನಾವು ಗಮನಿಸೋಣ. ಜನಾರ್ದನ್ ರೆಡ್ಡಿ ಹಣ ನೀಡಿರೋ ವ್ಯಕ್ತಿಗಳ ವಿವರ: ನರೇಂದ್ರ ಸ್ವಾಮಿಗೆ ಇಪ್ಪತ್ತು ಕೋಟಿ ಅಂತೆ, ಗೂಳಿಹಟ್ಟಿ ಶೇಖರ್ಗೆ ಹತ್ತು ಕೋಟಿ ರೂಪಾಯಿ ಅಂತೆ, ಬಾಲಚಂದ್ರ ಜಾರಕಿಹೊಳಿಗೆ ಇಪ್ಪತ್ತು ಕೋಟಿ ಅಂತೆ. ಓಕೆ, ಇನ್ನು ಡೈರಿಯಲ್ಲಿ ಯಾವೆಲ್ಲ ಹೆಸರುಗಳು ಉಲ್ಲೇಖ ಆಗಿದೆ ನೋಡೋಣ. ಶಿವನಗೌಡ ನಾಯಕ್ ಅವ್ರಿಗೆ ಇಪ್ಪತ್ತು ಕೋಟಿ, ವೆಂಕಟರಾಯಪ್ಪಗೆ ಇಪ್ಪತ್ತು ಕೋಟಿ, ನಾರಾಯಣ ಸ್ವಾಮಿಗೆ ಇಪ್ಪತ್ತು ಕೋಟಿ, ಆನಂದ್ ಆಸ್ನೋಟಿಕ್ಕರ್ಗೆ ಇಪ್ಪತ್ತು ಕೋಟಿ. ಇದು ಬಿ ಎಸ್ ವೈ ಡೈರಿಯಲ್ಲಿ ಉಲ್ಲೇಖ ಆಗಿರೋದು. ಜನಾರ್ದನ್ ರೆಡ್ಡಿ ಎಷ್ಟು ಹಣ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಆ ವ್ಯಕ್ತಿಗಳ ಹೆಸರು ಕೂಡ ಉಲ್ಲೇಖ ಆಗ್ತಾ ಇದೆ. ಅಫ್ಕೋರ್ಸ್ ಎಲ್ಲ ಭಾರತೀಯ ಜನತಾ ಪಕ್ಷದ ನಾಯಕರಿಗೆ ಇದು ಗೊತ್ತಿರಬೇಕು ಅಂತನೋ ಅಥವಾ ಗೊತ್ತಿಲ್ಲ ಅಂತಾನೋ ಅಥವಾ ಹೀಗಿರಬಹುದು ಅಂತಾನೋ, ಹ್ಞೂ we cannot come to a conclusion. ಇದನ್ನು ಪರಾಮರ್ಶೆ ಮಾಡದೆ ಏನೂ ಕೂಡ ಹೇಳಕ್ಕೆ ಸಾಧ್ಯ ಇಲ್ಲ. ಯಾವುದೇ ವಿಚಾರವಾದರೂ ಕೂಡ, ಅದು ಸಣ್ಣ ವಿಚಾರ ಇರ್ಬೋದು, ದೊಡ್ಡ ವಿಚಾರ ಇರ್ಬೋದು, ಆ ಪರಾಮರ್ಶೆಯನ್ನು ಅವಲೋಕನವನ್ನು ಮಾಡಿಕೊಂಡೇ ಒಂದು ಸತ್ಯಾಸತ್ಯತೆಯನ್ನು ನಾವು ಕಂಡು ಹಿಡ್ಕೊಳ್ಬೇಕಾಗತ್ತೆ. ಎಸ್, ಈಗ ಬಿ ಎಸ್ ವೈಗೆ ಯಾರ್ಯಾರು ಎಷ್ಟೆಷ್ಟು ಹಣ ಕೊಟ್ಟಿದ್ದಾರೆ ಅನ್ನೋದನ್ನು ನೋಡಿದ್ರಿ, ಜನಾರ್ದನ್ ರೆಡ್ಡಿ ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ ಅನ್ನೋ ನೋಡಿದ್ರಿ, ಇನ್ನು ಬಿ ಎಸ್ ವೈ ಕೇಂದ್ರ ನಾಯಕರಿಗೆ ಎಷ್ಟು ಹಣ ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ನೋಡಿದ್ರಿ. ಓಕೆ, ಅಂದರೆ ಇದು ಇವತ್ತು ಸುರ್ಜೇವಾಲಾ ಮಾಡಿರುವಂಥ ಒಂದು ಆರೋಪದಲ್ಲಿ ಈ ಎಲ್ಲ ಅಂಶಗಳು ಬೆಳಕಿಗೆ ಬರ್ತಾ ಇದ್ದಾವೆ. ಆದರೆ ಒಂದು ವೇಳೆ ಇದು ತಪ್ಪಾದರೆ ಅಥವಾ ಫಾಲ್ಸ್ ನ್ಯೂಸ್ ಆದರೆ ಅಥವಾ ಅದು ಯಾವ ಸತ್ಯಕ್ಕೆ ದೂರ ಆದರೆ ಭಾರತೀಯ ಜನತಾ ಪಕ್ಷದವರು ನಿಜಕ್ಕೂ ಎಂಥ ಆ್ಯಕ್ಷನ್ ತೆಗೆದುಕೊಳ್ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಬಿಟ್ಟದ್ದು. ತಗೊಳ್ತಾರ ಇಲ್ಲ ನೋಡೋಣ, ಇದನ್ನು ಯಾವ ರೀತಿ ಅವರು ಪರಿಗಣಿಸ್ತಾರೆ ಅನ್ನೋದನ್ನು ಗಮನಿಸೋಣ. ಅಷ್ಟಕ್ಕೂ ಬಿ ಎಸ್ ವೈ ಮನೆಯಲ್ಲಿದ್ದಂಥ ಈ ಡೈರಿ ಸಿಕ್ಕಿದ್ದು ಹೇಗೆ ಅದನ್ನು ಕೂಡ ನಾವು ನೋಡಬೇಕಾಗಿದೆ. ಈ ಡೈರಿ ಸಿಕ್ಕಿದ್ದು ಹೇಗೆ ಅನ್ನೋದರ ಬಗ್ಗೆ ಕಾಂಗ್ರೆಸ್ ನಾಯಕರು ಏನು ಹೇಳಿದರು ಅನ್ನೋದನ್ನು ಕೂಡ ಅವರ ಮಾತುಗಳಲ್ಲೇ ಕೇಳೋಣ ಬನ್ನಿ.
ಓಕೆ, ಈಗ yeddyurappa bjp ತೊರೆದು ಕೆ ಜೆ ಪಿಗೆ ಹೋದಾಗ ಈ ರೀತಿ ಆಯ್ತಂತೆ. ಬಿ ಎಸ್ ವೈ ನಿವಾಸದಲ್ಲಿದ್ದ ಕೆಲಸಗಾರರಿಂದ ಈ ಡೈರಿ ಬಹಿರಂಗ ಆಗಿದೆ. yeddyurappa ಡೈರಿ ಪಡೆಯೋಕೆ ಅಶೋಕ್, ಅನಂತಕುಮಾರ್, ಈಶ್ವರಪ್ಪ ಎಲ್ಲ ಕೈ ಜೋಡಿಸಿದ್ರು. ಇದು ಹ್ಯಾಕ್ ಸಿಕ್ತು ಮತ್ತು ಕಾಂಗ್ರೆಸ್ ಏನದಕ್ಕೆ ಸಬೂಬ್ ಕೊಡ್ತಾ ಇದೆ ಅನ್ನೋದು ನೋಡೋಣ. ಇದೇ ಡೈರಿ ವಿಚಾರವಾಗಿ ಈಶ್ವರಪ್ಪ ಆಪ್ತ ಸಹಾಯಕ ಕಿಡ್ನಾಪ್ ಆಗಿದ್ರಾ? ಹೀಗೆ ಎಲ್ಲ ಒಂದು ರೀತಿ ಸಿನಿಮಾ ನೋಡ್ದಂಗೆ ಆಗ್ತಾ ಇದೆ. ಕ್ಲೈಮ್ಯಾಕ್ಸ್ ನೋಡುವಾಗ ಓ ಇದೇ ಕಾರಣಕ್ಕೆ ಹಿಂಗಾಯ್ತಾ, ಓ ಅದೇ ಶಾರ್ಟ್ ಇದು, ಅದೇ ಸ್ಕೆಚ್ ಆಯ್ತು, ಅದೇ ರೀಲ್ ಇದು ಅಂತ ನಾವು ಹೆಂಗೆ ಸಿನಿಮಾದ ಲ್ಯಾಂಗ್ವೇಜಲ್ಲಿ ಮಾತನಾಡ್ತೀವೋ ಆ ರೀತಿಯಾದಂಥ ಒಂದು ವಾತಾವರಣ ನಿರ್ಮಾಣವಾಗಿದೆ. yeddyurappa bjp ತೊರೆದು ಕೆ ಜೆ ಪಿಗೆ ಹೋದಾಗ ಈ ಡೈರಿ ಹೊರ ಬಂದಿತ್ತಂತೆ. ಆ ಮೂಲಕ ಡೈರಿ ಅಫ್ಕೋರ್ಸ್, ಆದರೆ ಇಷ್ಟು ಲೇಟ್ ಯಾಕೆ ಆಗ್ತಾ ಇದೆ ಅನ್ನೋದು ಒಂದು ಅನುಮಾನ. ಲೇಟ್ ಆದರೂ ಅಥವಾ ಲೇಟೆಸ್ಟಾಗಿ ಏನಾದರೂ ಇನ್ಫಾರ್ಮೇಷನ್ ಕೊಟ್ಬಿಡಬೇಕು, ಒಂದು ದಾಳಿ ಮಾಡಿಬಿಡಬೇಕು. ಈಗಾಗಲೇ ಭಾರತೀಯ ಜನತಾ ಪಕ್ಷದವ್ರು ಸಿಕ್ಕಾಪಟ್ಟೆ ಆಶಾಭಾವನೆಯಲ್ಲಿದ್ದಾರೆ, ಅವ್ರನ್ನ ಮುಗಿಸ್ಬಿಡ್ಬೇಕು ಅಂತ ಏನಾದರೂ ಮಾಡಿದ್ರ ಅನ್ನುವ ಅನುಮಾನಗಳು ಕೂಡ ವ್ಯಕ್ತವಾಗುತ್ತವೆ. ಯಾಕಂತ ಹೇಳಿದ್ರೆ ರಾಜಕಾರಣದಲ್ಲಿ ಏನು ಬೇಕಾದರೂ ಆಗಬಹುದು ಅಂತ ಆಯಾಯ ರಾಜಕಾರಣಿಗಳೇ ನಿರೂಪಿಸಿಬಿಟ್ಟಿದ್ದಾರೆ. ಇನ್ನು ಜನರ ಕೆಲಸ ಮತ ಹಾಕೋದಷ್ಟೇ ಆಗ್ಬಿಟ್ಟಿದೆ. ಎಸ್.